ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆಯಿಂದ ಕೂಡ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, fifty six percent reservation case ಏನು ನಿನ್ನೆ ನಡೀತು, ಸೊ ವಿಚಾರಣೆ ಹೈಕೋರ್ಟಲ್ಲಿ, ಅದ್ರ ಬಗ್ಗೆ ಸಂಬಂಧಪಟ್ಟಾಗೆ ಏನೆಲ್ಲ ಬೆಳವಣಿಗೆಗಳು ಆಗಿದೆ ಅನ್ನೋದು ಈಗ ತುಂಬಾ ಜನ ಗೊತ್ತಿರುತ್ತೆ. ಬಟ್ ಒಂದು ಕ್ಲಾರಿಟಿ ಅಂತಂದ್ರೆ, ಈ ಕೆ ಎಸ್ ಆಸ್ಪಿರೆಂಟ್ಸ್ ಏನಿದ್ರಲ್ಲ ಅವರು ಎಸ್ಪೆಷಲಿ ಇಂಗ್ಲಿಷ್ ಮೀಡಿಯಂ ಅವ್ರಿಗೆ ಒಂದು ತಕ್ಕ ಮಟ್ಟಿಗೆ ಖುಷಿ ಅಂತ ಆಗಿದೆ. ಕಾರಣ, ಫಲಿತಾಂಶವನ್ನು ಬಿಡೋದಕ್ಕೆ ಕೋರ್ಟ್ ಹೇಳಿರುವಂಥದ್ದು. Not only K S, including C T I, P D O ಎಲ್ಲವೂ ಕೂಡ ಜಾಯ್ನಿಂಗ್ ಲೆಟರ್ನ ಕೊಡ್ಬೋದು ಅಂತ ಹೇಳಿದೆ. But fifty six percent reservation act ಅನ್ನು ಕ್ವಶನ್ ಮಾಡಿ ಏನು ಕೇಸಿತ್ತು, ಸೊ ಅದಕ್ಕೆ ಒಂದು ತಡೆಯನ್ನು ಕೋರ್ಟ್ ನೀಡಿದೆ. ಯಾವ ರೀತಿ ಅಂತಂದ್ರೆ, ಈಗ ಈ ಒಂದು ಕೇಸು ಸಂಪೂರ್ಣ ಎಲ್ಲ ಬಗೆಹರಿಯವರೆಗೂ ಕೂಡ, ಅಂದ್ರೆ ನೆಕ್ಸ್ಟ್ ಹಿಯರಿಂಗ್ವರೆಗೂ ಕೂಡ ನೀವು ಹೊಸ ನೇಮಕಾತಿಗಳನ್ನ ಅಧಿಸೂಚನೆಗಳನ್ನ ಹೊರಡಿಸಬಾರ್ದು ಈ ರಿಸರ್ವೇಶನ್ ಅನುಸಾರ ಅಂತ. ಅಂದ್ರೆ ಇದು ಆ ನ್ಯಾಯಾಧೀಶರು ಹೇಳಿದಂತ ಮಾತಲ್ಲ. ಈ ವಿಚಾರಣೆಯನ್ನ ಯಾರು ಕರೆಕ್ಟಾಗಿ ನೋಡಿದೀರಾ ಹಿಯರಿಂಗ್ ಅನ್ನ, ಅವ್ರಿಗೆ ಗೊತ್ತಾಗುತ್ತೆ. ಇಲ್ಲಿ ಆ ಸರ್ಕಾರದ ಪರ ಸರ್ಕಾರಿ ವಕೀಲರು ಏನ್ ಕೇಳ್ಕೊಳ್ತಾರೆ ಅಂತಂದ್ರೆ, ಈ ಹಿಂದೆ ಏನು ಈ ರಿಸರ್ವೇಶನ್ ಅಡಿಯಲ್ಲಿ ನೇಮಕಾತಿ ಆಗಿದೆ, ನೇಮಕಾತಿಗಳು ನಡೆದಿದೆ, ಸೊ ಅದನ್ನ ಅದನ್ನ ರಿಕ್ರೂಟ್ಮೆಂಟ್ಗಳನ್ನ ನಾವು ಕಂಟಿನ್ಯೂ ಮಾಡ್ಕೊಳ್ತೀವಿ, ಬಟ್ ಹೊಸದಾಗಿ ಸದ್ಯಕ್ಕೆ ನೇಮಕಾತಿಗಳನ್ನ ಮಾಡಲ್ಲ ಅಂತ ಹೇಳ್ತಾರೆ. ಇವರೇ ಹೇಳುವಂಥದ್ದು ನ್ಯಾಯಾಧೀಶರಿಗೆ. ಸೊ ಅದನ್ನ ಆಸ್ it is ನ್ಯಾಯಾಧೀಶರು ಹೇಳಿರುವಂಥದ್ದು ಹಿಂಗೆ, ನೀವು ಇದರ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಈಗ ಆಲ್ರೆಡಿ ಸಮಸ್ಯೆ ಆಗಿರೋದ್ರಿಂದ ಇದರ ಮೇಲೆ ಹೊಸ ನೋಟಿಫಿಕೇಶನ್ ಮಾಡಬೇಡಿ, ಬಟ್ ಹಳೇದು ಏನಾಗಿದೆ ಇಲ್ಲಿವರೆಗೂ ನೋಟಿಫಿಕೇಶನ್ ಅದನ್ನ ಜಾಯ್ನಿಂಗ್ ಲೆಟರ್ ಕೊಡಿ ಅಂತ. ಸೊ ಎಲ್ಲಿವರೆಗೂ ಹೆಂಗೆ ಅದಕ್ಕೂ ಕೂಡ ಒಂದು ಯಾವ ರೀತಿ ಅಂತಂದ್ರೆ, ಇನ್ ಕೇಸ್ ಈ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ reservation ನಾಳೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಕ್ಯಾನ್ಸಲ್ ಆದ್ರೂ ಕೂಡ, ನಾಳೆ ನೇಮಕಾತಿಗಳು ಏನಾದ್ರು ರದ್ದಾದ್ರೆ ಅದಕ್ಕೆ ನೀವೇನು ಕೇಳೋ ಹಾಗಿಲ್ಲ, ಪ್ರಶ್ನೆ ಮಾಡೋ ಹಾಗಿಲ್ಲ ಈಗ ಅಂತ ಆ ರೀತಿ ಒಂದು ಷರತ್ತುಬದ್ಧವಾಗಿ ಫಲಿತಾಂಶವನ್ನು ಬಿಡೋದಕ್ಕೆ ಅವಕಾಶ ಇದೆ. ಇಷ್ಟೆಲ್ಲ ನಿನ್ನೆ ನಡೆದಂತ ವಿಚಾರಣೆ. ಸೊ ಹಂಗಾದ್ರೆ ಏನಾಗುತ್ತೆ ನೆಕ್ಸ್ಟು ಅಂತಂದ್ರೆ, ನೆಕ್ಸ್ಟ್ ವಿಚಾರಣೆ ಜನವರಿ ಇಪ್ಪತ್ತೆಂಟನೇ ತಾರೀಕಿನ. ಅದಾದ್ಮೇಲೆ ನಿಮ್ಗೆ ನೆಕ್ಸ್ಟ್ ಏನೇನಾಗ್ಬೋದು ಬೆಳವಣಿಗೆ ಅಂತ ಒಟ್ಟು ಒಟ್ಟಾರೆಯಾಗಿ ಕೇಸನ್ನ ಮರ್ಜ್ ಮಾಡಲಾಗಿತ್ತು. ಅಂದ್ರೆ ಇಲ್ಲಿ fifty six percent reservation act ಅನ್ನು ಕ್ವಶನ್ ಮಾಡಿರುವಂಥದ್ದು ಅಂಡ್ ಮಧು ಅವರ ಪ್ರಕರಣ ಮತ್ತು ಎಲ್ಲವೂ ಇಂಪ್ಲೀಡ್ ಅಪ್ಲಿಕೇಶನ್ ಎಲ್ಲವನ್ನು ಕೂಡ ಮರ್ಜ್ ಮಾಡಿ ಈ ಒಂದು ವಿಚಾರಣೆಯನ್ನ ಮಾಡಲಾಗಿದೆ. ಬಟ್ ನೆಕ್ಸ್ಟ್ ಹಿಯರಿಂಗ್ ಅಲ್ಲಿ ಏನ್ ಆರ್ಗ್ಯುಮೆಂಟ್ಸ್ ನಡೆಯುತ್ತೆ, ಮತ್ತೆ ಮತ್ತೆ ಏನಾದರೂ ಬದಲಾವಣೆ ಆಗುತ್ತಾ ಅನ್ನೋದು ಕಾದ್ ನೋಡ್ಬೇಕು. ಬಟ್ ಈ ಹಿಂದಿನ ಆದೇಶ, ಮಧ್ಯಂತರ ಆದೇಶ ಒಂದಿಷ್ಟು ಬದಲಾವಣೆಯನ್ನು ಮಾಡಲಾಗಿದೆ, ಅದಂತೂ ಇಲ್ಲಿ ಶೋರ್. ಒಟ್ಟಾರೆ ಈಗ ಕೆ ಎಸ್ ಆಸ್ಪಿರೆಂಟ್ಸ್ ಎಲ್ಲ ನಿನ್ನೆಯಿಂದ ತುಂಬಾ ಜನ ಇಂಗ್ಲೀಷ್ ಮೀಡಿಯಂ ಆಸ್ಪಿರೆಂಟ್ಸ್ ಮೆಸೇಜ್ ಮಾಡ್ತಾ ಇದ್ರು, ಎಲ್ಲಿದೆಯಪ್ಪ ಅಮರ್, ಏನಾಯ್ತು ಹಿಂಗಾಯ್ತು ಅಂತ. ಬಟ್ ಅದು ತಾತ್ಕಾಲಿಕ ಖುಷಿ ಅಷ್ಟೇ, ನಾನು ಹೇಳ್ತಿಲ್ವ, ತಾತ್ಕಾಲಿಕ. Fifty six percent reservation valid ಆಗಿಲ್ಲ ಅಂದ್ರೆ ಆಟೋಮೆಟಿಕ್ಲಿ ಅದಕ್ಕೂ ಕೂಡ ಎಲ್ಲದಕ್ಕೂ ಸಮಸ್ಯೆ ಆಗೇ ಆಗುತ್ತೆ. ಬಟ್ ಸಮಸ್ಯೆ ಆಗಲಿ ಅಂತ ನಾನು ಬಯಸಲ್ಲ. ಬಟ್ ಕೆ ಎಸ್ ಪರೀಕ್ಷೆಯಲ್ಲಿ ಅನ್ಯಾಯ ಆಗಿತ್ತು, ಅದಕ್ಕೆ ಜಸ್ಟಿಸ್ ಸಿಕ್ಕಿಲ್ಲ ಅನ್ನೋದೊಂದು ನಮ್ಮ ನೋವು. ಅದನ್ನು ಹೊರತುಪಡಿಸಿ ನಾವು ಯಾರ ಒಂದು ಅಥವಾ ಅವರವರ ವೈಯಕ್ತಿಕ ವಿಚಾರಗಳು ಅದಕ್ಕೆ ಯಾವಕ್ಕೂ ಕೂಡ ನಾವು ಧಕ್ಕೆ ಮಾಡುವಂತ ಅಭಿಪ್ರಾಯ ನಮ್ಮದಲ್ಲ. And fifty six percent act ಏನದನ್ನ question ಮಾಡಲಾಗಿತ್ತು, ಅದು ಹೈಕೋರ್ಟಲ್ಲಿ ಈಗ ಸದ್ಯಕ್ಕೆ ಈ ರೀತಿ ಆಗಿದೆ. ಅಂದ್ರೆ ಹೊಸ ಅಧಿಸೂಚನೆಗಳನ್ನ ಹೊರಡಿಸೋದಕ್ಕೆ ಇವರೇ ಕೇಳ್ಕೊಳ್ತಾರೆ ಹೋಗಿ ನ್ಯಾಯಾಧೀಶರ ಹತ್ರ, ನಾವು ಹೊರಡಿಸಲ್ಲ ಬಿಡಿ ಅಂತ. ಅಂದ್ರೆ ಸದ್ಯಕ್ಕೆ ಸರ್ಕಾರದ ಚಿಂತನೆ ಏನಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂಡ್ ಒಳ ಮೀಸಲಾತಿ ವಿಚಾರವಾಗಿ ಕೂಡ ಇದು ಒಳ ಮೀಸಲಾತಿಯ ಕಾಯ್ದೆ ಅನುಷ್ಠಾನಕ್ಕೂ ಕೂಡ ಇದು ಅಡ್ಡಿ ಆಗುತ್ತೆ. ಯಾಕೆಂತಂದ್ರೆ ಒಳ ಮೀಸಲಾತಿಯನ್ನ ಮಾಡಿರುವಂತದ್ದು ಕೂಡ ಆಸ್ it is ಇದೇ ಐವತ್ತಾರು ಪರ್ಸೆಂಟ್ ಮೀಸಲಾತಿ ಅನುಸಾರವಾಗಿ. ಒಟ್ಟಾರೆ ನ್ಯಾಯಾಧೀಶರು ಹೇಳಿರುವಂತದ್ದು ನಿನ್ನೆ, ಈಗ ನೆಕ್ಸ್ಟ್ ಹಿಯರಿಂಗ್ ವರೆಗೂ ಕೂಡ ನೀವು ನೋಟಿಫಿಕೇಶನ್ ಏನ್ ಮಾಡ್ತೀರಾ ಅದು ಆಸ್ it is ಸರ್ಕಾರಿ ವಕೀಲರ ಹೇಳಿಕೆ ಅಂತ ಅವ್ರು ಹೇಳಿದ್ದಾರೆ. ನೋಡೋಣ, ನೆಕ್ಸ್ಟ್ ವಿಚಾರಣೆ ಆದ್ಮೇಲೆ ಬದಲಾವಣೆ ಆಗ್ಬೋದು, ಇದು ಹಿಂಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಅದರ ಜೊತೆಗೆ ಇನ್ನಷ್ಟು ಗೊಂದಲ ಅಂತಂದ್ರೆ ಈಗ ಅಭ್ಯರ್ಥಿಗಳು ನಾವೇನ್ ಮಾಡೋದು, ಇನ್ನೂ ಎರಡು ತಿಂಗಳು ಮತ್ತೆ ಪೋಸ್ಟ್ಪೋನ್ ಆದ್ರೆ ನೋಟಿಫಿಕೇಶನ್ಸು ಎಷ್ಟು ಕಷ್ಟ ಆಗ್ತಾ ಇದೆ ಅಂತೆಲ್ಲ ಕ್ವಶನ್ ಮಾಡ್ತಾ ಇದ್ರಿ. ಅದು ಎಲ್ಲದಕ್ಕೂ ಇರೋದು ಒಂದೇ ಪರಿಹಾರ, ಈ ಡಿಸೆಂಬರ್ ಒಂದನೇ ತಾರೀಕಿರುವಂಥ ಧಾರವಾಡ ಚಲೋ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಡಬೇಕು. ಅಂಡ್ ನೆಕ್ಸ್ಟ್ ನೋಟಿಫಿಕೇಶನ್ ಮಾಡೋದಾದ್ರೆ ಸರ್ಕಾರ ಈ ಫಿಫ್ಟಿ ಸಿಕ್ಸ್ ಅನ್ನು ಬಿಟ್ಟು ಫಿಫ್ಟಿ ಪರ್ಸೆಂಟ್ ಮೇಲೆ ಮಾಡಬೇಕಾಗತ್ತೆ. ನಾಳೆ ಕೋರ್ಟಲ್ಲಿ ಇದೇನಾದ್ರೂ ಸಮಸ್ಯೆ ಆದ್ರೆ, ಇಲ್ಲ ಇದನ್ನ ನಾವು ಕಾನೂನುಬದ್ಧಗೊಳಿಸ್ತೀವಿ, ಏನಾದ್ರು ಮಾಡ್ಕೊಳ್ತೀವಿ ಅಂದ್ರೆ ಅದಕ್ಕೆ ತುಂಬಾ ಟೈಮ್ ಎಳೆಯುತ್ತೆ. ಅಲ್ಲಿವರೆಗೂ ಏನಾದ್ರೂ ಇವರು ಇದನ್ನ ತೆಗೆದುಕೊಂಡು ಹೋದ್ರೆ ಖಂಡಿತವಾಗಿಯೂ ಹೊಸ ನೇಮಕಾತಿಗಳಿಗೆ ಮತ್ತಷ್ಟು ಸಮಸ್ಯೆ ಆಗುತ್ತೆ. ಒಟ್ಟಾರೆ ಈ ಸರ್ಕಾರ ಮತ್ತು ಈ ಮೀಸಲಾತಿ ಕಾಯ್ದೆ ಮೇಲೆ ಕೇಸ್ ಹಾಕಿರುವಂಥವ್ರು, ಇನ್ನು ಈ ಬೇರೆ ಬೇರೆ ಸಮಸ್ಯೆಗಳು ಎಲ್ಲವೂ ತೊಡಕುಗಳಿಂದ ಸಮಸ್ಯೆ ಅನುಭವಿಸ್ತಾ ಇರುವಂಥವ್ರು ಪ್ರಾಮಾಣಿಕವಾಗಿ ಓದ್ತಾ ಇರುವಂಥ ಆಸ್ಪಿರೆಂಟ್ಸು. ಒಟ್ಟಾರೆ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕಾಗಿತ್ತು. ಇದ್ರ ಬಗ್ಗೆ ಹಿಂದೆ ಹಲವಾರು ಬಾರಿ ಆ, ಸರ್ಕಾರದ ವಿಚಾರದಲ್ಲಿ ಮಟ್ಟದಲ್ಲಿ ಅಧಿಕಾರಿಗಳು ಚರ್ಚೆ ಮಾಡಿರ್ತಾರೆ, ಅವ್ರಿಗೂ ಗೊತ್ತಿರುತ್ತೆ ಇದು ನಾಳೆ ಸಮಸ್ಯೆ ಆಗುತ್ತೆ ಅಂತ. ಬಟ್ ಇವ್ರೇನೋ ಅಂತಾರಲ್ಲ, ಕೊನೆ ಕೊನೆಯ ಪಕ್ಷದಲ್ಲಿ ಕೊಟ್ಟ ಕಡೆಯ ಒಂದು ಆ, ಇನ್ನೇನು ಹಂತದಲ್ಲಿ ಇದೀವಿ ನಾವು ಒಳ ಮೀಸಲಾತಿ ಜಾರಿ ಮಾಡೋದು ಅನ್ನೋ ಸಂದರ್ಭದಲ್ಲಿ ಈ ರೀತಿ ಸಮಸ್ಯೆ ಆಗಿರೋದು. ಅಂಡ್ ಇವರು ನ್ಯಾಯಾಧೀಶರ ಹತ್ರ ಕೇಳ್ಕೊಂಡಿರೋದು ನೋಡಿದ್ರೆ ಒಟ್ಟಾರೆ ಸರ್ಕಾರಕ್ಕೂ ಕೂಡ ಅದೇ ಬೇಕಿದೆ. ಅಂದ್ರೆ ನಮ್ಗೆ ನೋಟಿಫಿಕೇಶನ್ ಸದ್ಯಕ್ಕೆ ಮಾಡೋ ಯೋಗ್ಯತೆ ಇಲ್ಲ, ನಮ್ಮ ಹತ್ರ ಅಷ್ಟು ಫಂಡ್ ಇಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಈ ರೀತಿ ಆ, ಇದನ್ನ ತೀರ್ಪುಗಳನ್ನ ಬರುವಂತೆ ಮಾಡ್ತಾ ಇದ್ದಾರೆ. ಇವರೇ ಸ್ವತಃ ಆ, ನ್ಯಾಯಾಧೀಶರಿಗೆ ಹೇಳ್ತಾ ಇದ್ದಾರೆ, ಹಿಂಗಿದೆ, ನಾವ್ ಇದನ್ನ ಮಾಡಲ್ಲ, ಇದನ್ನ ಮಾಡ್ತೀವಿ, ಹಿಂದಿನ ನೇಮಕಾತಿಗಳನ್ನ ನಡೆಸೋ ಕಂಟಿನ್ಯೂ ಮಾಡ್ತೀವಿ. ಅಂದ್ರೆ ಹಿಂದಿನ ನೇಮಕಾತಿಗಳನ್ನ ಆಸ್ it is continue ಮಾಡ್ಲೇಬೇಕು. ಈಗ ಆಲ್ರೆಡಿ ಅದು ನೋಟಿಫಿಕೇಶನ್ ಆಗಿದೆ, ಫೈನಲ್ ಲಿಸ್ಟ್ಗಳು ಬಂದಿದೆ, ಎಲ್ಲ ಆಗಿದೆ. ಬಟ್ ಹೊಸ ನೇಮಕಾತಿಗಳು ಮಾಡೋದಕ್ಕೆ ಯಾಕೆ ಇವರ ಅಡ್ಡಿ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಆಗ್ತಿಲ್ಲ. ಒಟ್ಟಾರೆ ನಿನ್ನೆ ನಡೆದಂಥ ವಿಚಾರಣೆ ಬಗ್ಗೆ ಇಷ್ಟು ಮಾಹಿತಿ ಇದೆ. ಇದನ್ನು ಹೊರತುಪಡಿಸಿ ಇನ್ನೂ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ನಿಮಗೆ ಮಾಹಿತಿಯನ್ನು ನೀಡ್ತೀನಿ ಅಂತ ಹೇಳ್ತಾ ಧನ್ಯವಾದ.